ಹಲೋ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಶ್ರೀಕಾಂತ್. ಇವತ್ತು ಪ್ರಪಂಚ ನಾವು ನೀವೆಲ್ಲ ಎತ್ತ ಕಡೆ ಯಾವ ಕಡೆ ಸಾಗ್ತಾ ಇದ್ದೀವಿ ಅನ್ನೋದನ್ನು ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಬದಲಾವಣೆ ಆಗ್ತಾಯಿದೆ, ಏನಾಗ್ತಾಯಿದೆ, ಮುಂದೆ ಮಾನವನ ಪರಿಸ್ಥಿತಿ ಅಥವಾ ಈಸಿ ಆಗ್ಬೋದು, ಕಷ್ಟ ಆಗ್ಬೋದು, ಇರುವಂಥ ಕೆಲಸವನ್ನು ಕಸ್ಕೊಂಡು ಬೇರೆಯವರು ಬಂದು ಆ ಜಾಗಕ್ಕೆ ಕೂಡಿರ್ಬೋದು. ಉದಾಹರಣೆ ಏನಪ್ಪ ಅಂದ್ರೆ, ನಾನು ನಿಮ್ಗೆ ಇವತ್ತು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ, ಫೇಸ್ ಬರ್ತಾ ಇಲ್ಲ, ಬರೀ ವಾಯ್ಸಲ್ಲಿ ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತೋರ್ಸೋಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನೇನು ಹೊಸ ಹೊಸ ವಿಡಿಯೋ ಮಾಡ್ತೀನಲ್ಲ ಅದು ನಿಮಗೆ ಬೇಗ ಬರುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಏನು ಟ್ರಿಕ್ಸು ಅನ್ನೋದನ್ನು ಇವಾಗ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿಲ್ಲ, ನಾನೀಗ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ತೀನಿ. ಫಸ್ಟ್ ಅಂದರೆ chat GPT ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಗೊತ್ತಿದ್ದವರಿಗೆ ಓಕೆ, ಗೊತ್ತಿಲ್ಲದವರು ಗೂಗಲಲ್ಲಿ ಹೋಗಿ ನೀವು chat GPT ಅಂತ ಟೈಪ್ ಮಾಡಿದ್ರೆ ಬರುತ್ತೆ, ಇಲ್ಲ openai ಅಂತೇಳಿ ಟೈಪ್ ಮಾಡಿದ್ರು ಬರುತ್ತೆ ಸ್ನೇಹಿತರೆ. ನಾವು openai first ಬಂದಾಗ ನಾವು ಓಪನ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತಿತ್ತು ಸ್ನೇಹಿತರೆ. ನಿಮಗೆ ಏನು ಬೇಕು ಅಂದರೆ, ನೀವು ಏನಾದರೂ ಒಂದು ಕ್ವಶನ್ ಕೇಳಬೇಕಾ, ಮಕ್ಕಳು ಮ್ಯಾಥ್ಸ್ ಬಿಡಿಸ್ಬೇಕಾ, ನಿಮಗೇನೋ ಒಂದು ಲೀವ್ ಲೆಟ್ರ್ ಬೇಕಾ, ಗೌರ್ಮೆಂಟ್ ಲೆಟ್ರ್, ಏನು ಲೆಟ್ರ್ ಬೇಕು, ಆ ಥರ ಲೆಟ್ರ್ ಬೇಕು ಅಂದಾಗ ನೀವು ಈ chat GPT ಹೋದಾಗ ಇಲ್ಲಿ ಕೆಳಭಾಗದಲ್ಲಿ ಬರುತ್ತಲ್ಲ ಮೆಸೇಜ್ chat GPT ಅಂತೇಳಿ, ಈ chat GPT ಮೇಲೆ ಟೈಪ್ ಮಾಡಿದರೆ, ನಾವು ಈ ಉದಾಹರಣೆಗೆ ಈ ಥರ ಮಾಡಿದ್ದೀನಿ ನೋಡಿ ಇಲ್ಲಿ, ಈ ರೀತಿ ನೀವು ಟೈಪ್ ಮಾಡಿದರೆ chat GPT ಈ ಥರ ಆನ್ಸರ್ ಕೊಡ್ತಿತ್ತು. ಅವಾಗ ನೀವು ಬೇರೆ ಏನು ವಿಷಯ ಬೇಕೋ ಆ ವಿಷಯ, ಸೈನ್ಸ್ ಬಗ್ಗೆ ಕೇಳ್ಬೋದು, ಏನು ಬೇಕಾದ್ರೂ ಕೇಳ್ಬೋದು. ನಾನು ಬರ್ತೀನಿ what is cardiology ಅಂತ ಬರ್ದಿಲ್ಲ, ಇದ್ರ ಬಗ್ಗೆ ಅಷ್ಟು ಕೊಡುತ್ತೆ ಸ್ನೇಹಿತರೆ ಅಂತ. ನೀವು ಕನ್ನಡದಲ್ಲಿ ಕೇಳಿದ್ರೆ ಕನ್ನಡದಲ್ಲಿ, ಹಿಂದಿಯಲ್ಲಿ ಕೇಳಿದ್ರೆ ಹಿಂದಿ, ಇಂಗ್ಲೀಷಲ್ಲಿ ಕೇಳಿದ್ರೆ ಇಂಗ್ಲೀಷ್, ಯಾವ ಲ್ಯಾಂಗ್ವೇಜಲ್ಲಿ ಕೊಟ್ಟಿದ್ರು ನಿಮಗೆ chat GPT answer ಮಾಡುತ್ತೆ ಸ್ನೇಹಿತರೆ. ಈಗ ಹೊಸದಾಗಿ ನೀವು chat GPT open ಮಾಡಿದಾಗ ಸ್ನೇಹಿತರೆ ಈ ರೀತಿ ಬರುತ್ತೆ. ಇಲ್ಲಿ chat GPT try ಅಂತ ಇಲ್ಲ, ಇದು ನಾನು ಇಷ್ಟೊತ್ತವರೆಗೆ ತೋರಿಸಿದ್ನಲ್ಲ ಇದು. ಈಗ ಚಾಟ್ GPTಯನ್ನು ನೀವು ಓಪನ್ ಮಾಡಿದರೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಈ ರೀತಿ ಬರುತ್ತಲ್ಲ, ಇದರಲ್ಲಿ ನೋಡಿ, ಇದರಲ್ಲಿ chat GPT 4 ಅಂದರೆ ಸಾಧಾರಣ 4 ಅದೇ ರೀತಿ ಟೈಪಿಂಗ್ ಇದರಲ್ಲಿ ಸ್ಪೀಡ್ ಇತ್ತು. ಈಗೇನು ಫಸ್ಟ್ ತೋರಿಸಿದ್ನಲ್ಲ ಅದೇ ರೀತಿ ಫ್ರೀ ಇತ್ತು. ಆಮೇಲೆ ಡೋಲಾ ಅಂತ ಬಂತು ಸ್ನೇಹಿತರೆ. ನೋಡಿ, ಇದು ಡೋಲಾ ಅಥವಾ ಡೋಲಿ, ಏನು ತ್ರೀ ಏನು ಅಂತ ಗೊತ್ತಾಗಲ್ಲ, ಇದು ಏನು ಓದಿದ್ರು ಅವ್ರವ್ರ ಭಾಷೆ ಓದ್ಕೊಳ್ಳಿ. ನೋಡಿ, ಇದು ಬಂದಾಗ ಈ ರೀತಿ ಬಂತು. ಅಂದರೆ ನೀವು ಚಾಟ್ GPTಗೆ ಒಂದು ಟೆಕ್ಸ್ಟನ್ನು ಕೊಡ್ತೀರಿ, ನನಗೆ ಈ ರೀತಿ ಬೇಕು, ಹಿಂಗಿರಬೇಕು ಅಂತ ಒಂದು ಟೆಕ್ಸ್ಟ್ ಕೊಡ್ತಿದ್ರಿ. ಅವಾಗ ಅದು ನಿಮಗೆ ಈ ರೀತಿ ಇಮೇಜ್ ಕನ್ವರ್ಟ್ ಮಾಡಿಕೊಡ್ತಿತ್ತು ಸ್ನೇಹಿತರೆ. ಚಾಟ್ GPT Dola ಏನು ಬಂತಲ್ಲ, ಇದು ಇಮೇಜನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಇದ್ರ ಕೆಲಸ ಅಷ್ಟೇ, ಇಮೇಜನ್ನು ಕ್ರಿಯೇಟ್, ನೀವು ಕೇಳಿದ ಇಮೇಜನ್ನು ಈ ರೀತಿಯಾಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಆ ನಂತರ ಸ್ನೇಹಿತರೆ ಈವಾಗ ಹೊಸದಾಗಿ ಬಂದಿದ್ದೇ ವಿಸ್ಮಯ. ಈಗ ಬದಲಾವಣೆ ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗ್ ಈಗ ಅಷ್ಟೇ ಬಂದು 1 ವರ್ಷ ಅಥವಾ 2 ವರ್ಷ ಆಗಿರ್ಬೋದು. ಆದರೆ ಅಷ್ಟು ಶಾರ್ಟ್ ಟೈಮ್ನಲ್ಲಿ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ಮುಂದಿನ ಜೀವನ ಹೇಗಿರ್ಬೋದು ಅನ್ನೋದು ಇಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಅದೇ ಹೊಸದಾಗಿ ಬಂದಿರುವಂಥದ್ದು sora ಅಂತ ಹೇಳಿ chat GPT ಅವರು ಇನ್ನೊಂದು ವರ್ಷನ್ ಸ್ನೇಹಿತರೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಇವಾಗ ನಿಮ್ಗೆ ರಿಯಲ್ openai ಏನಂತ ತೋರಿಸ್ಕೊಡ್ತೀನಿ. ಈಗಾಗಲೇ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲೇ ಅಥವಾ ಒಂದೂವರೆ ವರ್ಷ ಇದು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ಮುಂದೆ ಪ್ರಪಂಚ ಎಲ್ಲಿ ಹೋಗುತ್ತೆ, ಯಾರು ಏನ್ ಕಳ್ಕೊಳ್ತಾರೆ, ಏನ್ ಪಡ್ಕೊಳ್ತಾರೆ, ದೇವರಾಣೆಗಳು ಒಂದು ಗೊತ್ತಾಗಲ್ಲ ಸ್ನೇಹಿತರೆ. ಜಸ್ಟ್ ತೋರಿಸ್ತೀನಿ ತಡೀರಿ, ಸಿಂಪಲ್ ಇದು ಇಷ್ಟೇಯ. ನೋಡ್ರಿ, ಇಲ್ಲೊಂದು ವಿಡಿಯೋ. ಈ ವಿಡಿಯೋದಲ್ಲಿ ನೋಡಿ, ಇದು ಒರಿಜಿನಲ್ ಅಥವಾ ನೀವು ಫಸ್ಟ್ ಟೈಮ್ ತೋರಿಸಿದ್ರೆ, ಗೊತ್ತಿಲ್ಲದವ್ರಿಗೆ ತೋರಿಸಿದ್ರೆ ಯಾರು ಇದು ಯಾವುದೋ ಒಳ್ಳೆ ಕ್ಯಾಮ್ರಾದಲ್ಲಿ ಒಳ್ಳೆ ಜಪಾನಲ್ಲಿ ಟೋಕಿಯೋದಲ್ಲಿ ಶೂಟ್ ಮಾಡೋಣ ಅಂತ ಹೇಳ್ತಾರೆ ಸ್ನೇಹಿತರೆ. ಅಷ್ಟು ಪರ್ಫೆಕ್ಟ್ 100% ಯಾವುದು ಹೈ ಕ್ವಾಲಿಟಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದಷ್ಟು ಪರ್ಫೆಕ್ಟ್ ಇದೆ ಸ್ನೇಹಿತರೆ. ಇದು ಯಾವ ಕಾರಣ ನೋಡಿ, ಇದ್ರಲ್ಲಿ ನೀವು ನೋಡ್ತಾ ಇದ್ರಲ್ಲ, ಯಾವ ಕಾರಣದಲ್ಲಿ ನೀವು AI ಅಂತೀರಿ? AI ಅಂತ ಹೇಳಿ ಗೊತ್ತು ಮಾಡ್ಬೇಕಂದ್ರೆ ಒಂದು ಸಿಂಪಲ್ ಸ್ನೇಹಿತರೆ, ಈ ಬರ್ತಾ ಇರೋ ಲೇಡಿ ಕಾಲನ್ನು ಸ್ವಲ್ಪ ನೋಡಿ, ವ್ಯತ್ಯಾಸ ಗೊತ್ತಾಗುತ್ತೆ. ಅಂದ್ರೆ ಎಲ್ಲ ಟೈಮ್ ಅಲ್ಲ, ಯಾವ್ದೋ ಒಂದು ಟೈಮ್ ಎರಡು ಟೈಮು ನೋಡ್ರಿ. ಇವಾಗ ಕಾಲ್ ಬದಲಾವಣೆ ಆಗುತ್ತಲ್ಲ, ಅದು ಗೊತ್ತಾಗುತ್ತೆ ಅಷ್ಟೇ. ಏನು ಸಿಂಪಲ್ ನೋಡಿ, ಇಷ್ಟನ್ನು ಪ್ರಾಂಪ್ಟ್ ಏನಿದೆ, ಪ್ರಾಂಪ್ಟ್ ಇದೆಯಲ್ಲ, ಇಷ್ಟು ಪ್ರಾಂಪ್ಟ್ ಅನ್ನು ಕೊಟ್ಟಿದ್ದಾರೆ ಅವರು. ಇಷ್ಟು ಪ್ರಾಂಪ್ಟ್ ಕೊಟ್ಟಿದ್ರೆ ಇಷ್ಟು ಅಕ್ಯುರೇಟ್ ಆಗಿ ಬರುತ್ತೆ ಸ್ನೇಹಿತರೆ. ಒಂದು ತೋರಿಸಿದೀನಿ. ನೆಕ್ಸ್ಟ್ ಇದೇ ರೀತಿ ಬೇರೆ ನೋಡ್ರಿ, ಇದು ಸಹಿತ AI ಅಂತೇಳಿ ಮತ್ತೆ ಅದರಲ್ಲಿ ಬೇರೆ ವಿಡಿಯೋ ಅಂತ ಹೇಳಕ್ಕಾಗಲ್ಲ. ಇದೆಲ್ಲ chat GPT ಅವರು ತಮ್ಮ ವೆಬ್ಸೈಟ್ ಅಲ್ಲೇ ಅಪ್ಲೋಡ್ ಮಾಡಿದ್ದು ಸ್ನೇಹಿತರೆ. ಇದು ನೋಡಿ, ಯಾವುದೋ ಉಪಗ್ರಹದಲ್ಲಿ ಹೋದಂಗಿದೆ ಸ್ನೇಹಿತರೆ. ಇದು ನೋಡ್ರಿ, ಅಕ್ಯುರೇಟ್ ಅಂದ್ರೆ ಅಕ್ಯುರೇಟ್. ಇದು ಸಹಿತ ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಈ ವಿಡಿಯೋ ನೋಡಿ, ಇದು ಯಾವುದೋ ಆಸ್ಟ್ರೇಲಿಯಾದಲ್ಲಿ ಶೂಟ್ ಮಾಡ್ದಂಗಿದೆ, ಯಾವುದೋ ಫಿಲ್ಮಿ ಶೂಟ್ ಮಾಡ್ದಂಗಿದೆ, ಯಾವುದೋ ಡ್ರೋನ್ ಅಲ್ಲೋ ಏನೋ ಅದ್ರಲ್ಲಿ ಒಟ್ಟಲ್ಲಿ ಶೂಟ್ ಮಾಡ್ದಂಗಿದೆ. ಇದು ನೋಡಿದ್ರೆ ಯಾರು AI ಮಾಡಿದ್ದು ಅಂತ ಎಲ್ಲಿ ಹೇಳಲ್ಲ ಸ್ನೇಹಿತರೆ, ಅಷ್ಟು 100% ಅಕ್ಯುರೇಟ್ ಆಗಿದೆ. ಇದಂತೂ ಚಿಂದಿ ಅಂದ್ರೆ ಚಿಂದಿ. ಇಷ್ಟ ಆಯ್ತಾ? ಇದು ತೋರಿಸ್ತೀನಿ. ನೆಕ್ಸ್ಟ್ ಇದು ಕಾರ್ಟೂನ್. ಕಾರ್ಟೂನ್ ಅಲ್ಲಿ ಸಾಧಾರಣ ಗೊತ್ತು ಮಾಡ್ಬೋದು ಇದು AI ಏನು ಅಂತ ಸಾಧಾರಣ ಗೊತ್ತಾಗುತ್ತೆ. ಆದ್ರೆ ಇದು ಜಪಾನ್ ಟೋಕಿಯೋದ ಅಲ್ಲಿ ಯಾವುದೋ ಚೈನಾ ಡ್ರ್ಯಾಗನ್ ಏನೋ ಇದು ಶೋ ಇರ್ಬೋದು. ನೋಡಿ, ಇಲ್ಲೊಂದಿದೆ ಇದು ಫೋಟೋ.
ಗ್ಯಾಲರಿ ಇದನ್ನು ಸಮೇತ ಯಾವುದೋ ಕ್ಯಾಮ್ರಾದ ಯಾವುದೋ ಸ್ಲೋ ಮೋಷನ್ ಚೆನ್ನಾಗಿ ಶೂಟ್ ಮಾಡಿದ ಅನ್ನೋದು 100% ಗೊತ್ತಾಗುತ್ತೆ ಸ್ನೇಹಿತರೆ. ಇದರಲ್ಲಿ ಮತ್ತೇನು ಯಾವುದೇ ವ್ಯತ್ಯಾಸ ಇಲ್ಲ. ನೆಕ್ಸ್ಟ್ ನೋಡಿ, ಇದು ಯಾವುದೋ ಜಿಯೋಗ್ರಫಿಯಲ್ಲಿ ಶೂಟ್ ಮಾಡ್ದಂಗಿದೆ. ಇದನ್ನು ನೋಡಿ, ಎಕ್ಯುರೇಟ್, ಏನ್ ವ್ಯತ್ಯಾಸ ಇದೆ? ಯಾವ ಹೂವು ಅಲ್ಲ ಅಂತ ಯಾರು ಹೇಳ್ತಾರೆ? ರಿಯಲ್ ಆಗಿದೆ. ಇದು ರೋಬೋಟಿಕ್ ಗೊತ್ತಾಗುತ್ತೆ. ಇನ್ನೊಂದು ತೋರಿಸ್ತೀನಿ ನೋಡಿ. ಈ ಸೀನಿಯರ್ ಸಿಟಿಜನ್ ಇದೇನಾದ್ರೂ AI ಅಂತ ಅಲ್ಲ ಅನ್ನಕ್ಕಾಗತ್ತಾ? ನೋಡಿ, ಎಷ್ಟು 100% ಅಂದ್ರೆ 100% ಪರ್ಫೆಕ್ಟ್. ಯಾವ್ದ್ರಲ್ಲಿ ವ್ಯತ್ಯಾಸ ಕಾಣುತ್ತೆ ಅಂತ ಎಲ್ಲಿಂದಲೂ ಗೊತ್ತು ಮಾಡೋಕ್ಕಾಗಲ್ಲ. ಕ್ಲೋಸ್ ಅಪ್ ಅಲ್ಲಿ ಪರ್ಫೆಕ್ಟ್ 100% ಶೂಟ್ ಮಾಡ್ದಂಗಿದೆ ಸ್ನೇಹಿತರೆ. ನಿಜ ಹೇಳ್ತೀನಿ, ಮುಂದೊಂದ್ ದಿವಸ ಮುಂಡೆ ಮಕ್ಕಳು ಇನ್ನೇನ್ ಮಾಡ್ಬಿಡ್ತಾರೋ ಏನೋ ಸ್ವಾಮಿ. ಯಾರ ಕೆಲಸ ಕಸ್ಕೊಳ್ತಾರೋ, ಯಾರ್ ಕೆಲಸ ಜಾಸ್ತಿ ಕೊಡ್ತಾರೋ, ಯಾರು ದುಡ್ಡು ಮಾಡ್ತಾರೋ ಒಂದು ಅರ್ಥ ಆಗಲ್ಲ. ಒಟ್ನಲ್ಲಿ ನಾಳೆಯಿಂದ ಅಕ್ಕ ಯಾರು, ತಂಗಿ ಯಾರು, ಅಣ್ಣ ಯಾರು, ತಮ್ಮ ಯಾರು ಏನು ಗೊತ್ತಾಗಲ್ಲ ಸ್ನೇಹಿತರೆ. ಯಾವುದೋ ಊರಾಗ ಕೂತ್ಕೊಂಡು ಅಕ್ಯುರೇಟ್ ನಂದೇ ಅಥವಾ ನಿಮ್ದೇ ವಿಡಿಯೋ ಮಾಡಿ ಕಳ್ಸಿದ್ರು ಏನ್ ಮಾಡೋಕ್ಕಾಗುತ್ತೆ? ಈಗಾಗಲೇ ಆಗಲೇ ಒಂದು ನಡೆದಿತ್ತಲ್ಲ, ಯಾರ್ದು ಯಾರು ಕನ್ನಡ ನಟಿ ಅವ್ರದ್ದು ಏನೋ ಒಂದು ಫೋಟೋ ವಿಡಿಯೋ ಮಾಡಿ ಕಳ್ಸಿದ್ರು ಅಂತ ಹೇಳಿ. ಆ ರೀತಿ ಇನ್ನು ಯಾರ್ದು ಏನ್ ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ. ಜಸ್ಟ್ ಪ್ರಾಂಪ್ಟ್ ಒಂದು ಕೊಟ್ರೆ chat GPT ತಮ್ಗೇನ್ ಬೇಕೋ ಅದನ್ನ ಮಾಡಿಕೊಡುತ್ತೆ. ಅದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಇಲ್ಲಿ ನೋಡಿ, ಇದಕ್ಕೆ ಯಾವ ಗ್ರಾಫಿಕ್ಸ್ ಬೇಕು ಸ್ನೇಹಿತರೆ? ಎಡಿಟರ್ಸ್ ಬೇಕು, ಏನ್ ಬೇಕು? ಪ್ರಾಂಪ್ಟ್ ಬರೆಯೋಕೆ ಒಂದು ಗೊತ್ತಿದ್ರು ಏನು ಗ್ರಾಫಿಕ್ಸ್ ಬೇಕಾದ್ರೂ ಮಾಡ್ಬೋದು. ನೋಡಿ, ಇಷ್ಟು ಗ್ರಾಫಿಕ್ಸ್, ಇಷ್ಟೇ ಪ್ರಾಂಪ್ಟ್ ಇರೋದು ಇದರಲ್ಲಿ. New York City summer like Atlantics fish whale sheet turtles and sharks swim through the street of New York. ಏನ್ ಗೊತ್ತಾಗುತ್ತೆ ಸ್ನೇಹಿತರೆ? ಯಾವ ಕಾರಣಕ್ಕೂ ಗೊತ್ತಿಲ್ಲ. ಮಗ ಹಾಳಾಗ್ಲಿ, ಮುಂದೆ ಏನ್ ಮಾಡ್ತಾರೋ, ಏನೇನ್ ತಂದಿರ್ತಾರೋ, ದೇವರಾಣೆಯಾಗ್ಲೂ ಒಂದೂ ಗೊತ್ತಾಗಲ್ಲ ಸ್ನೇಹಿತರೆ. ಇಷ್ಟೆಲ್ಲ ಅಕ್ಯುರೇಟ್ ಆಗಿ ಕೊಡ್ಲಿಕ್ಕೆ ಇಟ್ಬಿಟ್ರೆ ಮುಂದೆ ಏನು ಯಾರು ಏನ್ ಮಾಡೋಕ್ಕಾಗುತ್ತೆ? ಯಾರನ್ನ ಏನ್ ಬೇಕಾದ್ರೂ ಚೇಂಜಸ್ ಮಾಡ್ಬೋದು. ನಮ್ದಂತಲ್ಲ ನಿನ್ನಂತಲ್ಲ, ಏನ್ ಬೇಕಾದ್ರೂ ಚೇಂಜ್ ಮಾಡ್ಬೋದು. ಇದರಿಂದ openai ಅವರು ಇನ್ನು ಎಷ್ಟು ಡೆವಲಪ್ ಮಾಡ್ತಾರೆ. ಆಲ್ರೆಡಿ ಬಂದಿರೋದು ಈಗಷ್ಟೇ, ಇನ್ನೂ ಎಷ್ಟೋ ದೂರದ ಅವ್ರದ್ದು ಟ್ರಯಲ್ ಇದೆ. ಈಗಾಗ್ಲೇ ಇಷ್ಟೆಲ್ಲ ಕೊಡ್ತಾ ಇದಾರೆ ಅಂದ್ರೆ ಮುಂದೆ ಒಂದ್ ದಿವಸ ಯೋಚನೆ ಮಾಡಿ. ಇದ್ ನೋಡಿ, ನಾಯಿ ಪಪ್ಪಿ ಆಡ್ತಾ ಇದೆ, ಇದು ಯಾವ ಗೊತ್ತಾಗುತ್ತೆ? ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ರು ಇಷ್ಟು ಚಂದ ಶೂಟ್ ಮಾಡಿ ಇಂಥ ಪರ್ಫೆಕ್ಟ್ ವಿಡಿಯೋ ಕೊಡಕ್ಕಾಗಲ್ಲ ಅಂತಲ್ಲಿ ಈ ರೀತಿ ವಿಡಿಯೋನ ಇಷ್ಟು ಪರ್ಫೆಕ್ಟ್ ಆಗಿ ಕೊಡ್ತಾ ಇದಾರೆ ಅಂದ್ರೆ ಹೇಳದ್ನಲ್ಲ, ಮುಂದೊಂದ್ ದಿವಸ ಮನುಷ್ಯ ಮನುಷ್ಯನ ನಂಬಕ್ಕಾಗಲ್ಲ ಸ್ನೇಹಿತರೆ. ಯಾರು ಯಾರು ಏನು ಎಂತ ಒಂದು ಗೊತ್ತಾಗಲ್ಲ. ನಿಮ್ಮನ್ನ ನಾನ್ ನಂಬಕ್ಕಾಗಲ್ಲ, ನಮ್ಮನ್ನ ನೀ ನಂಬಕ್ಕಾಗಲ್ಲ. ನೀವು ಒಂದು ವಿಡಿಯೋ ನಿಮ್ದೇ ನಾನೇ ಮಾಡಿದ್ದು ಅಂತ ಕಳ್ಸಿದ್ರು ನಂಬೋಕ್ ಸಾಧ್ಯ ಇಲ್ಲ. ಇದು AI ಮಾಡಿದ್ದು ಅನ್ಬೋದು, ಭಾರಿ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ ಅಂದ್ರೆ ಇದು AI ಅನ್ನೋ ಪರಿಸ್ಥಿತಿಗೆ ಬರ್ಬೋದು. ನೋಡಿ, ಇಷ್ಟೆಲ್ಲ ಪರ್ಫೆಕ್ಟ್ ಮಾಡಿ ಕೊಡ್ತಾ ಇದಾರೆ ಅಂದ್ರೆ ಮುಂದೊಂದ್ ದಿವಸ ನಮ್ದು ನಿಮ್ದು ಎಲ್ಲ ಜೀವನ ಯಾಕೆ ಕೊಟ್ಟು ಹೇಳ್ದಲ್ಲ, ಬೀದಿಗೆ ಬಂದ್ರು ಏನು ವ್ಯತ್ಯಾಸ ಇಲ್ಲ. ಯಾರು ದುಡ್ಡು ದುಡಿಲಿಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದು.
ಇಷ್ಟು ರಿಯಲಿಸ್ಟಿಕ್ ಆಗಿ ವಿಡಿಯೋನು ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ, ನಾವು ನೀವು ಎಲ್ಲರೂ ಒಂದ್ ದಿವಸ ಮುಟ್ಟಿ ನೋಡ್ಕೋಬೇಕು. ನಿಜ ಹೇಳ್ಬೇಕಂದ್ರೆ ಹೊಡ್ಸ್ಕೋ ಅಂತಾರಲ್ಲ, ಆ ಪರಿಸ್ಥಿತಿಗೆ ತಂದಿರ್ತಾರೆ ಸ್ನೇಹಿತರೆ. ನೋಡಿ, ಇದು ಒರಿಜಿನಲ್ chat GPT ಅವರು ಅವ್ರದ್ದೇ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದಂತ ವಿಡಿಯೋ ಸ್ನೇಹಿತರೆ. ನಿಮ್ಗೆ ಯಾರಿಗೆ ಬೇಕಾದ್ರೂ ಒಂದ್ಸತಿ ನೋಡ್ಬೇಕಂದ್ರೆ ದಯವಿಟ್ಟು openai ಅಂತ ವೆಬ್ಸೈಟ್ ಸರ್ಚ್ ಮಾಡಿ, ಗೂಗಲ್ ಅಲ್ಲಿ ಹೊಡೀರಿ, ಫಸ್ಟಿಗೆ ಬರುತ್ತೆ openai.com ಅಂತೇಳಿ. ಅಲ್ಲಿಂದ ಸ್ಟಾರ್ಟ್ ಫಸ್ಟ್ 2 3. ಆಮೇಲೆ ಈಗ ಹೊಸದಾಗಿ ನೋಡ್ತಾ ಇದೀವಲ್ಲ ನಾವು, ಇದೇ sora. ಏನು sora ಏನು ಸೋರುತ್ತೋ ಮುಂದೆ, ವಾ ದೇವ್ರೆ. ನಿಜ ಹೇಳ್ತೀನಿ ಸ್ನೇಹಿತರೆ, ನಾನು ಈ ವಿಡಿಯೋ ನಿಮ್ಗೆ ತೋರಿಸಿದ್ನಲ್ಲ, ತೋರಿಸಿದ್ ನಿಮ್ಗೆ ಖುಷಿ ಆಯ್ತು ಅನ್ಕೊಂತೀನಿ. ನಾನು ಇದು ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋನು ಮಾಡ್ತಾ ಇರ್ತೀನಿ. ಇದೇ ರೀತಿಯಾದಂಥ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೀವೇನೋ ನೋಡ್ತಾ ಇದ್ದೀರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ ಸ್ನೇಹಿತರೆ, thank you, thank you so much. ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ದಯವಿಟ್ಟು ಕೆಳಗಡೆ ಕಾಮೆಂಟ್ಸ್ ಹಾಕಿ. ವೇಟ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. Thank you, thank you so much.